ನನಗೆ ಯಾರೋ ಏನೋ ಆಗ್ತಾಯಿದೆ, ನನಗೆ ನಾನು ಊಟ ಮಾಡೋಕ್ಕಾಯ್ತಾ ಇಲ್ಲ, ನಿದ್ರೆ ಬರ್ತಾಯಿಲ್ಲ, ನಡೆಯೋಕ್ಕಾಗಲ್ಲ, ಕೈ ಕಾಲೆಲ್ಲ ಸತ್ಕೊಳ್ಳೋದು, ಸುಸ್ತಾಗೋದು, ಹಿಂಗೆಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ
ಯಾರೋ ಮಾಡಿಸ್ಬಿಟ್ಟಿದ್ದರಿಂದ ಬಂದಾಗ ಅದನ್ನು ಕಳ್ಕೊಡೋ ಅಂಥ ಒಂದು ತಡೆ, ಅಂದರೆ ಒಂದು ಮಂಡಲ ಹಾಕಿ ಮಂಡಲದೊಳಗಡೆ ಅದನ್ನು ಕಾಯೆಲ್ಲ ಇಟ್ಟು ಅವ್ರಿಗೆ ತಡೆ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ದೇವಸ್ಥಾನಗಳಲ್ಲೂ ಕೂಡ ಇದು ಮಾಡ್ತಾಯಿದ್ದಾರೆ.
ಸರ್, ನಾನು ತುಂಬ ಜನಗಳು ಈಗ ಕೇಳ್ತಾನೆ ಇರ್ತಾರೆ, ನಮ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ನಮಗೇನೋ ಆಗ್ತಾ ಇಲ್ಲ, ಸಮಸ್ಯೆಗಳು ಸೃಷ್ಟಿಯಾಗಿದೆ, ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಏನೋ ಕೈ ಏನೋ ಇದು ಮಾಡೋಕೆ ಏನಂದರೆ ಕೈ
ಕೈ ಬರಲ್ಲ, ಕಾಲುಗಳು ಸೇದಲು ಬರೋದು, ಹಿಡ್ಕೊಂಡ ಥರ ಒಂಥರ.
ಹಿಡ್ಕೊಳೋದಂತಾರ ಅದು. ಹಾಂ.
ಅದು ಸಾಮಾನ್ಯವಾಗಿ ಇದು ಒಂದು ಮನುಷ್ಯನಿಗೆ ಅದೊಂದು ಭ್ರಮೆ, ಒಂದು ಕಳವಳ ಅನ್ನೋದು ಇದ್ದಾಗ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ನನಗೆ ಯಾರೋ ಏನೋ ಆಗ್ತಾಯಿದೆ, ನನಗೆ ನಾನು ಊಟ ಮಾಡೋಕ್ಕಾಯ್ತಾ ಇಲ್ಲ, ನಿದ್ರೆ ಬರ್ತಾಯಿಲ್ಲ, ನಡೆಯೋಕ್ಕಾಗಲ್ಲ, ಕೈ ಕಾಲೆಲ್ಲ ಸತ್ಕೊಳ್ಳೋದು, ಸುಸ್ತಾಗೋದು, ಹಿಂಗೆಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ
ಯಾರೋ ಮಾಡಿಸ್ಬಿಟ್ಟಿದ್ದರಿಂದ ಬಂದಾಗ ಅದನ್ನು ಕಳ್ಕೊಡೋ ಅಂಥ ಒಂದು ತಡೆ, ಅಂದರೆ ಒಂದು ಮಂಡಲ ಹಾಕಿ ಮಂಡಲದೊಳಗಡೆ ಅದನ್ನು ಕಾಯೆಲ್ಲ ಇಟ್ಟು ಅವ್ರಿಗೆ ತಡೆ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ದೇವಸ್ಥಾನಗಳಲ್ಲೂ ಕೂಡ ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಕುರುಬನಕಟ್ಟೆ ಮತ್ತು ದೇವಾಲಯಗಳಲ್ಲೂ ಕೂಡ ಇದು ತಡೆ ಹೊಡೋಂಥ ಒಂದು ಪದ್ಧತಿ ಇದೆ.
ಹ್ಞೂ ಹ್ಞೂ
ಅದು ಹೊಡೆದಾಗ ಅವ್ರಿಗೆ ಒಂದು ಓ ಕಟ್ಟು ಬಂತು, ನಮಗೆ ಸರಿ ಆಯಿತು, ಇನ್ನೇನು ನಮಗೆ ಒಂದು ಯಾವ ವಿಧವಾದ ಭಯ ಇಲ್ಲ ಅನ್ನೋದು ಅಲ್ಲಿ ಮನಸ್ಸಲ್ಲಿ ಅವ್ರಿಗೆ ಒಂದು ಚೇತರಿಕೆ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಆವಾಗ ಅದು ಗುಣಮುಖರಾಯ್ತಾರೆ.
ಹ್ಞೂ. ಈ ಮನೆಗಳಲ್ಲಿ ಏನು ಸಮಸ್ಯೆ ಆಗ್ತಿರ್ತದೆ? ಯಾವುದೋ ಒಂದು ನಮ್ಮ ಸ್ನೇಹಿತರೊಬ್ಬರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು, ಅವ್ರಿಗೇನು ಸಮಸ್ಯೆ ಆಗ್ತಾಯಿತ್ತು ನಿಮಗೆ
ಅಂದರೆ ಮನೆಗಳಲ್ಲಿ ವಾಸ್ತುದೋಷ ಅನ್ನೋದು ಒಂದು ಇದು ಇರ್ತದೆ.
ಹ್ಞೂ
ವಾಸ್ತುದೋಷ ಇದ್ದಾಗ ಈಗ ಮನೆಗಳನ್ನ ಸರಿ ಸಂಖ್ಯೆಯಲ್ಲೇ ಕಟ್ಟಬೇಕು ಅಂತ ಕೆಲವರು ವಿಚಾರ.
ಹ್ಞೂ ಹ್ಞೂ ಹ್ಞೂ
ಸರಿ ಸಂಖ್ಯೆಯಲ್ಲಿ ಕಟ್ಟಿದಾಗ ಅದು ಬರಲ್ಲ. ಬೆಸ ಸಂಖ್ಯೆ ಅಂತಂದರೆ ಆ ಮನೆ ಆಯದಲ್ಲಿ ಬೆಸ ಸಂಖ್ಯೆಯಲ್ಲಿ ಬಹಳ ಉತ್ತಮ.
ಹ್ಞೂ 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 ಹ್ಞೂ
ಈಗ ಎಲ್ಲ ಒಂದು ಕಡೆ ಅಗ್ನಿ ಮೂಲೆಗೆ ಅಡುಗೆ ಮನೆ ಮಾಡಿದ್ರೆ ಸೂಕ್ತ ಅಂತಾರೆ.
ಹ್ಞೂ
ಕೆಲವರು ರಾಹು ಮೂಲೆಗೆ ಇಟ್ಬಿಡ್ತಾರೆ, ಕೆಲವರು ದೈವ ಮೂಲೆಯಲ್ಲಿ ಗಲೀಜು ನೀರಾಗೋದು, ಬಾತ್ರೂಮ್ ಕಟ್ಟೋದು, ಹಿಂಗೆಲ್ಲ ಆದಾಗ ಅವ್ರ ಮನೆಗಳಲ್ಲಿ ಸಮಸ್ಯೆ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ನಾವು ವಾಸ್ತು ಪ್ರಕಾರವಾಗಿ ಅದನ್ನು ಮನೆ ಕಟ್ಟಿದಾಗ ಅಲ್ಲಿ ಯಾವ ವಿಧವಾದ ದೋಷಗಳು ಇರಲ್ಲ, ದೋಷರಹಿತವಾಗಿರ್ತದೆ.
ಹ್ಞೂ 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 ಹ್ಞೂ.
ಗೊತ್ತಾಯ್ತಾ?
ಓ, ನಮ್ಮ ಸ್ನೇಹಿತರು ಅದು ಮನೆ ದೋಷಕ್ಕೆ ಬಂದಿದ್ರಾ?
ಸ್ನೇಹಿತರು ಮನೆ ದೋಷಕ್ಕೆ ಬಂದಿದ್ದರು, ಅದು ಪರಿಹಾರ ಮಾಡಿ ಮನೆಗೆಲ್ಲ ಒಂದು ಏನೋ ಒಂದು ವ್ಯವಸ್ಥೆ ಮಾಡಿ ಆ ಭಗವಂತನ ಒಂದು ಸ್ಮರಣೆ ಮಾಡಿ ಒಂದು ದೈವಶಕ್ತಿಯಿಂದ ಅದನ್ನು ಪರಿಹಾರ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ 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 ಹಾಂ.
ಅದು ಹೇಳಬೇಕಂದ್ರೆ
ಅವ್ರ ತಂದೆಯವ್ರಿಗೆ ಯಾರೋ ಏನೋ ಮದ್ದು ಹಾಕಿದ್ರು ಏನೋ.
ಹೌದನ್ನಿ, ನಮ್ಮ ರಾಘು ಸರ್
ಹಾಂ ಹಾಂ. ಏನಾಗಿತ್ತದು ಹೆಂಗೆ?
ಅವ್ರಿಗೆ ಅಂತಂದರೆ ತುಂಬ ಎದ್ದೇಳೋಕ್ಕಾಯ್ತಿರ್ಲಿಲ್ಲ, ಸುಸ್ತಾಗೋದು.
ಹಾಂ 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 ಹಾಂ.
ಇಲ್ಲಿ ಬಂದಾದ ಮೇಲೆ ಚೇತರಿಕೆ ಕಂಡ್ರು ಸರ್ ಅವರು. ಹಾಂ,
ಯಾವ ರೀತಿ ಮಾಡಿದರು ಅಂತ ಅವ್ರಿಗೆ?
ಅದೇ ಸ್ವಲ್ಪ ಏನೋ ಒಂಥರ ಮಾಟಮಂತ್ರಪ್ರಾಯ ಏನೋ ಆಸ್ತಿ ವಿಚಾರದಲ್ಲಾಗ್ಬೋದು, ಕೆಲವೊಂದು ವಿಚಾರಗಳು ಎಲ್ಲೆಲ್ಲೋ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ಅವನ್ನೆಲ್ಲ ಅವರು ಗೊತ್ತೇ, ನಮ್ಮ ಬೆನ್ನು ನಮ್ಗೆ ಕಾಣಿಸಲ್ಲ ಸರ್.
ಹಾಂ
ಹಂಗಾಗಿ ಅವ್ರಿಗೆ ಯಾರೋ ಮಾಡಿದಾಗ ಅದನ್ನು ಪರಿಹಾರ ಮಾಡ್ಕೊಳ್ಳೋದು ವಿನಃ ತುಂಬ ಸೂಕ್ತ ಆಯ್ತು ಅವ್ರಿಗೆ.
ಹಾಂ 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 ಹಾಂ
ಒಳ್ಳೆ ಟ್ರೀಟ್ಮೆಂಟು ಕೊಟ್ಟು ರೆಡಿ ಮಾಡಿದೆ ಸರ್. ಅದ್ರ ಜೊತೆಗೆ ಸ್ವಲ್ಪ ಆರೋಗ್ಯದಲ್ಲಿ ಇದು ಹೊಟ್ಟೆಗೆಲ್ಲ ಸ್ವಲ್ಪ ಔಷಧಿ ಎಲ್ಲ ಕೊಟ್ಟು ರೆಡಿ ಮಾಡಿದೆ.
ಅವ್ರಿಗೆ ಮದ್ದು ಇಡಿ ಹಾಕಿದ್ರು ಅವ್ರಿಗೆ?
ಮದ್ದು ಇಡಿ ಹಾಕಿದ್ರು ಸರ್ ಅವ್ರಿಗೆ. ಕಳೆದು ಕೊಟ್ಟೆ. ಮತ್ತು ಈ ಆಯುರ್ವೇದಿಕಲ್ಲಿ ಈ ಸನ್ನಿ ಅಂತ ಬರ್ತದೆ. ಸನ್ನಿಗಳಲ್ಲಿ 48 ಥರದ ಸನ್ನಿ ಇರ್ತದೆ ಸರ್. ಈ ಜ್ವರ ಬಂದು ತಣ್ಣೀರು ಸ್ನಾನ ಮಾಡಿದಾಗ ಮತ್ತೆ ಇನ್ನು ಬೇರೆ ಇದು ಕೋಲ್ಡ್ ಆಗುತ್ತೆ ನೋಡ್ರಿ. ಎಳನೀರು ಮತ್ತೇನು ಸುಸ್ತಿಗೆ ಆದಾಗ ಎಳ್ನೀರು ಕೊಟ್ಬಿಡ್ತಾರೆ. ಆವಾಗ ಅದೆಲ್ಲ ಹೋಗಿದ್ದು ಮಸ್ತಕ್ಕೆ ಏರ್ಬಿಟ್ಟಾಗ ಒಂಥರ ಹುಚ್ಚರಂತೆ ಆಡ್ತಾರೆ.
ಈ ಸನ್ನಿ ಯಾಕೆ ಯಾವ ಸಂದರ್ಭದಲ್ಲಿ ಆಗುತ್ತೆ?
ಸಂದರ್ಭ ಅಂದ್ರೆ ಅದಕ್ಕೆ ಕೋಲ್ಡ್ ಜಾಸ್ತಿ ಆದಾಗ, ಜ್ವರ ಬಂದಾಗ ಜಾಸ್ತಿ ಆಗುತ್ತೆ ಸರ್ ಅದು.
ಜ್ವರ ಬಂದಾಗ
ಜ್ವರ ಬಂದು ತಣ್ಣೀರು ಸ್ನಾನ ಮಾಡಿ ಮತ್ತೆ ಅದು ಮಸ್ತಕ್ಕೆ ಏರುತ್ತದೆ.
ಆಮೇಲೆ ಆಮೇಲೆ ಅಂತಾರೆ ಈ ಡೆಲಿವರಿ ಆಗಿ ಡೆಲಿವರಿ ಆದ್ಮೇಲೆ ಬಾಣಂತಿಗಳ ಸಂದರ್ಭದಲ್ಲಿ
ಅಂಥದ್ದು ಕೂಡ ವಾಸ ಮಾಡಿದ್ದೀನಿ ಸರ್. ಅಂದ್ರೆ ಇಲ್ಲಿ ನಮ್ಮ ಕೊಳ್ಳೇಗಾಲ ತಾಲೂಕಲ್ಲಿ
ಅಂದ್ರೆ ಬಾಣಂತಿಗಳ ಟೈಮಲ್ಲಿ ಏನು ತಪ್ಪು ಮಾಡಿದಾಗ ಆಗುತ್ತೆ ಅದು?
ತಪ್ಪು ಮಾಡೋದು ಅಂತಂದ್ರೆ ಬಾಣಂತಿ ಡೆಲಿವರಿ ಆಗೋದು ಸ್ವಲ್ಪ ಕಷ್ಟಕರವಾದ್ರೆ ಅವರು ಗ್ಲೂಕೋಸ್ ಇದೆಲ್ಲ ಕೊಟ್ಟಿರ್ತಾರೆ. ಗ್ಲೂಕೋಸ್ ಕೊಟ್ಟು ಅದನ್ನ ನಾರ್ಮಲ್ ಆಗಲ್ಲ ಸರ್ ಅದು.
ಅಂದ್ರೆ ಸ್ವಲ್ಪ ಸಾಕ್ಸ್ಗಳು ಹಾಕೊಂಡು ಸ್ವಲ್ಪ ಕಿವಿಗೆಲ್ಲ ಇದೆಲ್ಲ ಹಾಕೊಂಡು ಗಾಳಿ ಆಡಿದಂಗಿರು ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ,
ಕ್ರಿಟಿಕಲ್ ಆಗಿರ್ತದೆ. ಹೌದು, ಹೇಳ್ತಾರೆ. ಆದ್ರೆ ಅದು ಮೀರಿ ಅದು ಇದು ಡೆಲಿವರಿ ಮಾಡಬೇಕು ಅಂದ್ಬಿಟ್ಟು ಏನೋ ಗ್ಲೂಕೋಸ್ ಅದೆಲ್ಲ ಕೊಟ್ಟಾಗ ಅವ್ರಿಗೆ ತುಂಬಾ ಸುಸ್ತಾಗಿ ಅದು ಜ್ವರ ತರ ಬಂದಿರ್ತದೆ. ಜ್ವರ ಬಂದಾಗ ಅದು ಸನ್ನಿ ತರ ಆಗುತ್ತೆ ಸರ್. ಸನ್ನಿ ಆಗ್ಬಿಟ್ಟು ನೋಡಿ, ಸನ್ನಿಗಳಲ್ಲಿ ಉತ್ ಸನ್ನಿ, ಬೆಪ್ಪು ಸನ್ನಿ, ಮೊಲಗರ ಸನ್ನಿ, ಕಲ್ಲೊಡೆ ಸನ್ನಿ ಅಂತ ಅದೇನು ಸಿದ್ದಪ್ಪಾಜಿಯವ್ರು ಹೇಳ್ತಾರಲ್ಲ, ಕಲ್ ಕಡೆ ಕಳ್ಳಿ ಹಾಲು ಕುಡಿಯ ಹುಚ್ಚು ಅಂತೆಲ್ಲ ಬರ್ತದಲ್ಲ, ಅದು ಹುಚ್ಚು ಟೈಪ್ ಕೊಂಡೋಗುತ್ತೆ ಸರ್ ಅದು. ಹೋದಾಗ ಅದು ತುಂಬ ತುಂಬ ಹುಚ್ಚರಾಗಿ ಬಟ್ಟೆ ಹರ್ಕೊಳ್ಳೋದು, ಮತ್ತೆ ಸಿಕ್ಕದವ್ರಿಗೆಲ್ಲ ಹೊಡೆಯೋದು, ಹಂಗೆಲ್ಲ ಆಗುತ್ತೆ ಸರ್. ಒಬ್ಬ ಅಜ್ಜಿಗೆ ಎಕ್ಸಾಂಪಲ್ ಹೇಳ್ಬೇಕು ಅಂದರೆ ಒಂದು 60-65 ವರ್ಷದ ಅಜ್ಜಿ ಜ್ವರ ಬಂದಿದೆ, ತಣ್ಣೀರು ಸ್ನಾನ ಮಾಡಿದ್ದಾರೆ. ಅವ್ರಿಗೆ ಸರಿಯಾಗಿ ಅಂದರೆ ಮುದ್ದೆ ಕೊಡಬೇಕು, ರೈಸ್ ಕೊಟ್ಬಿಟ್ಟು ಎಳ್ನೀರು ಮತ್ತೆ ಇದು ಜ್ಯೂಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸನ್ನಿ ಎತ್ಬಿಡ್ತು, ಏನು ಬಂದವ್ರಿಗೆಲ್ಲ ಹೊಡೆಯೋದು. ಆವಾಗ ಇಲ್ಲಿಗೆ ಕರ್ಕೊಂಬಂದ್ರು ಸರ್. ಇರೋ ವಿಚಾರ ಹೇಳ್ಬಿಡ್ತೀನಿ, ಇದನ್ನೆಲ್ಲ ಮಾಡಿದ್ರೆ ಒಳ್ಳೆ ನಮಗೆ ಒಂದು ಹೆಸರುಸಿಗೆ ಬರ್ತದೆ. ಬಂದಾಗ ಟಾಟಾ ಸುಮೋಲ್ಲಿ ಹಾಕ ಬಂದು ಇಲ್ಲೇ ಕೆಡಿದ್ರು ಸರ್, ನಾ ಕೈ ಕಾಲೆಲ್ಲ ಕಟ್ಬಿಟ್ಟು. ಆಗ ಅದಕ್ಕೆ ನಾನು ನಮ್ಮ ಹಿರೀಕರು ಪೂರ್ವಜರ ಒಂದು ಆಯುರ್ವೇದಿಕ್ ಔಷಧಿ ಇದೆ, ಅದು ಸುಮಾರು ತಲತಲಾಂತ ನಮ್ಮ ಅಜ್ಜಿಯಿಂದ ನಾವು ಆಯುರ್ವೇದಿಕ್ ಪಂಡಿತರೇ ತಲತಲಾಂತರಿಂದ. ಹಾಗಾಗಿ ಅದನ್ನ ತೇದು ವೀಳ್ಯದೆಲೆ ರಸ, ತುಳಸಿ ಸೊಪ್ಪು, ತುಳಸಿ ಸೊಪ್ಪಿನ ರಸ ಮತ್ತು ತಾಯಿ ಹೆದೆಹಾಲು, ಅಕ್ಕಿ ತೊಳೆದ ನೀರಲ್ಲಿ, ಕುಸ್ಲಕ್ಕಿ ತೊಳೆದ ನೀರಿನಲ್ಲಿ ಅದನ್ನ ತೇದು ಕೊಟ್ಟಾಗ 3 ಪಟ್ಟು ಕೊಟ್ಟೆ, 3 ಟೈಮು. ಅದು ಕಲ್ಲಲ್ಲಿ ತೇದ್ಬಿಟ್ಟು ಅದನ್ನ ಎತ್ಕೊಂಡು ಅದನ್ನು ಕುಡಿಸಿದಾಗ 2 ಅವರಲ್ಲಿ ಇಳಿದಿದೆ ಸರ್ ಅದು. ಒಂದು ದಿವಸ ಇಲ್ಲೇ ಟ್ರೀಟ್ಮೆಂಟ್ ಮಾಡಿದೆ. ಬೆಳಿಗ್ಗೆ ಎದ್ದು ನಾನೇ ಯಾಕಪ್ಪ ಇಲ್ಲಿ ಬಂದಿದ್ದೀನಿ ಅನ್ನೋ ಥರ ಆಯಿತು ಸರ್ ಅದು. ಹಾಸ್ಪಿಟ್ಲಲ್ಲಿ ಆಗದಂಥ ಕೇಸ್ಗಳನ್ನ ಇದು ಗುಣವಾಗಿ ಇಲ್ಲಿಂದ ಕಳಿಸ್ಕೊಟ್ಟಿದ್ದೀನಿ ಆಯುರ್ವೇದಿಕಲ್ಲಿ. ಮತ್ತು ಇದು ಜ್ಯೋತಿಷ್ಯ. ಜ್ಯೋತಿಷ್ಯದಲ್ಲಿ ಅವ್ರಿಗೆ ಗ್ರಹ ಫಲಗಳು ಕೆಟ್ಟವರಾದಾಗ ಯಾವ್ಯಾವ ಗ್ರಹ ಎಷ್ಟನೇ ಮನೇಲಿದ್ದಾನೆ, ಅವರು ಜಾತಕ ಫಲದಲ್ಲಿ ಏನಿದೆ, ಅದನ್ನೆಲ್ಲ ನೋಡಿ ಇಂತಿಂಥ ಗ್ರಹಗಳಿಗೆ ಇಂಥ ಶಾಂತಿ ಮಾಡ್ಕೊಳ್ಳಿ, ಶನಿ ಶಾಂತಿ ಮಾಡಬೇಕು, ಮತ್ತು ರಾಹುಕೇತುಗಳು ಉಚ್ಚರಾಗಿದ್ದರೆ ಇದಕ್ಕೆ ತಕ್ಕಂಥ ಶಾಂತಿಗಳಿದೆ ಅಂತ ಇಷ್ಟೆಲ್ಲ ಹೇಳಬಲ್ಲೆ ಸರ್.
ಇದು ಮಕ್ಕಳ ಬಗ್ಗೆ ಹೇಳ್ತಿದ್ರೆ ಇವಾಗ ಬಾಲಗ್ರಹ ಆಗುತ್ತೆ ಅಂತ ಹೇಳ್ಬಿಟ್ಟು, ನಾನು ನನ್ನ ಮಗಳಿಗೆ ಸಡನ್ನಾಗಿ ಈ ಥರ ವಾಮಿಟ್ ಆಗ್ತಾಯಿತ್ತು, ಆಮೇಲೆ ಲೂಸ್ ಮೋಷನ್ ಆಗ್ತಾಯಿತ್ತು. ಸುಮಾರು ಆಸ್ಪತ್ರೆಗಳು ತೋರಿಸ್ದೆ, ಯಾರ್ಯಾರು ಏನೇನೋ ಹೇಳಿದ್ರು, ಅದು ಪೂಜೆ ಮಾಡಿ ಇದು ಪೂಜೆ ಮಾಡಿ ಎಲ್ಲ ಮಾಡಿಸ್ದೆ. ಕೊನೆಗೆ ಕೊಳ್ಳೇಗಾಲದ ಹತ್ರ ಒಂದು ಕಡೆ ಹುಚ್ಚಪ್ಪನ ಹತ್ರ ದೇವರೇನೋ ಒಂದು ಊರು, ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋದ್ಮೇಲೆ ನೆಕ್ಸ್ಟ್ ಡೇ ಗುಣ ಆಗ್ಬಿಡ್ತು
ಹೌದು ಸರ್, ಹೌದು. ಅದು ಆ ಹಾಸ್ಪಿಟ್ಲಲ್ಲಿ ಗುಣ ಆಗಲ್ಲವು.
ಹಾಂ ಹಾಂ
ಯಾಕೆಂದರೆ ಆ ಹಾಸ್ಪಿಟ್ಲ್ ಕೇಸೇ ಬೇರೆ. ಹಾಸ್ಪಿಟ್ಲಲ್ಲಿ ನಾವು ಡಾಕ್ಟ್ರುಗಳು ಅವರು ಮಾಡ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂತ ನಾವು ಹೇಳೋದಲ್ಲ, ಅವರಲ್ಲೂ ಕೆಲಸಗಳಿರ್ತದೆ. ಅಂದರೆ ಈ ರೀತಿ ಅವ್ರಿಗೆ ಗೊತ್ತಾಗಲ್ಲ ಸರ್.
ಯಾಕಿದು ಆ ಸಂದರ್ಭದಲ್ಲಿ ಆಗುತ್ತೆ ಮಕ್ಕಳಿಗೆ?
ಸಂದರ್ಭದಲ್ಲಿ ಅಂದರೆ ಆ ಗ್ರಹಗಳ ಸಂಖ್ಯೆಯಿಂದ ಆ ಥರ ಆಗುತ್ತೆ ಸರ್. ಇಷ್ಟಿಷ್ಟು ವರ್ಷಕ್ಕೆ ಏನ್ಬಿಟ್ಟು ಒಂದು ದಿನ, ಒಂದು ತಿಂಗಳು, ಒಂದು ವರ್ಷ ಆದ ಶಿಶುವಿಗೆ ಅಲ್ಲಿ ಬುಕ್ಕಲ್ಲಿ ಬರೆದಿದೆ, ಅದರಂತೆ ಆ ಗ್ರಹಗಳು ಚೇಷ್ಟೆ ಮಾಡ್ತದೆ. ಒಂದು ತಾಯಿ ಎದೆ ಹಾಲು ಕುಡಿಯಲ್ಲ, ಹೊರಗೈಲಿ ಕಣ್ಣು ಉಜ್ಕೊಳ್ಳೋದು, ಅಳೋದು, ಬೀದಿ ಆಗೋದು, ವಾಂತಿ ಆಗೋದು, ಇಷ್ಟೆಲ್ಲ ಇರ್ತದೆ ಸರ್. ಇಷ್ಟಿಷ್ಟು ವರ್ಷಕ್ಕೆ ಅಂತ ಅದು ಗ್ರಹಗಳ ಸಂಖ್ಯೆ ಇರ್ತದೆ. ಆ ಸಂಖ್ಯೆನ ಆ ಗ್ರಹಗಳ ಶಾಂತಿ ಮಾಡಿದಾಗ ಅದು ಸರಾಗುತ್ತೆ ಸರ್. ಅದು 12 ವರ್ಷದವರೆಗೂ ಇರ್ತದೆ.
ಎಷ್ಟು ವರ್ಷದವರೆಗೂ ಇರ್ತದೆ ಇದು? 12 ವರ್ಷದವರೆಗೂ
ಮಕ್ಕಳಿಗೆ 12 ವರ್ಷ. 12 ವರ್ಷ ಆದಮೇಲೆ ಪ್ರೌಢಾವಸ್ಥೆ ಬರುತ್ತೆ, ಅಲ್ಲಿಗೆ ಬರಲ್ಲ ಸರ್ ಅವು. 12 ವರ್ಷ ಗಂಟ ಈ ಗ್ರಹ ಕಾಟ ಇದ್ದೇ ಇರ್ತದೆ. ಬಾಲಗ್ರಹ, ನೆಲಗ್ರಹ ಕಾಟ. ಮನೇಲಿ ಎಲ್ಲರಿಗೂ ಆಟ ಆಡೋ ಟೈಮಲ್ಲಿ ಬಿದ್ದುಬಿಟ್ರೆ ಅದು ನೆಲಗ್ರಹ ಥರ ಹಿಡಿತದೆ. ಅದಕ್ಕೆ ತಕ್ಷಣದಲ್ಲಿ ಅದಕ್ಕೆ ಮನೆಯವರು ಬುದ್ಧಿವಂತರಾದರೆ ಕೆಂಪು ನೀರು ಮಾಡಿ ಅಲ್ಲಿ ಅದು ಇರೋದ್ ಜಾಗದಲ್ಲೇ ಅಂತ ತೆಗೆದುಬಿಟ್ರೆ ಗುಣವಾಯ್ತದೆ ಮಕ್ಕಳಿಗೆ. ಅದು ಬಿಟ್ಟು ಬೆಳೆಸ್ಕೊಂಡು ಹೋದಾಗ ಉಲ್ಬಣ ಆಗುತ್ತೆ ಸರ್. ಅದು
ಯಾವ ಸಂದರ್ಭದಲ್ಲಿ ಬೀಳಬಾರ್ದು ಮಕ್ಕಳು?
ಮಕ್ಕಳು ಅಂದರೆ ಒಂದು 12 ವರ್ಷ ಗಂಟು ಬೀಳಲೇಬಾರ್ದು.
ಬಟ್ ಅವಾಗೇ ನಡೆಯೋದು ಕಲಿತಾ ಇರ್ತವೆ, ಅವಾಗಲೇ ಬೀಳ್ತಾ ಇರ್ತವೆ.
ಹೌದು, ಅದೇ ಗ್ರಹ ಸಂಖ್ಯೆ ಇಟ್ಕೊಳ್ಳೋದು. ಅದಾದ್ಮೇಲೆ ವಸ್ತ್ರಗಳೆಲ್ಲ ಕೇಳ್ತವೆ ಅವು, ಹಳದಿ ವಸ್ತ್ರ, ಹಸಿರು ಬಣ್ಣ, ಕೆಂಪು ವರ್ಣ ಅನ್ಕೊಂಡು. ಆಮೇಲೆ ಕೆರೆ ಮಣ್ಣು, ಆಚೆ ದಡದ ಮಣ್ಣು, ಈಚೆ ದಡದ ಮಣ್ಣು ಅಂತೆಲ್ಲ ಕೇಳಿರ್ತವೆ ಸರ್. ಅದು ಬುಕ್ಕಲ್ಲೆಲ್ಲ ಇದೆ. ನಮಗೆ ಇದು ವನ್ಯಜೀವಿ ಸಂರಕ್ಷಣಾ ಕೇಂದ್ರದಿಂದ ನಮಗೊಂದು ಬುಕ್ಕು ಕೂಡ ಕೊಟ್ಟಿದ್ದಾರೆ, ಆಯುರ್ವೇದಿಕ್ ಬುಕ್ಕು ಅಂತೇಳಿ. ಅದು ಕೂಡ ನನ್ನ ಹತ್ರ ಇದೆ. ಮತ್ತು ನಮ್ಮ ಪೂರ್ವಜರು ಆಯುರ್ವೇದಿಕ್ ಮಾಡ್ತಿದ್ದಂಥ ಔಷಧಿಗಳೆಲ್ಲ ಬುಕ್ಕಲ್ಲೇ ಇದೆ ಸರ್. ಆಮೇಲೆ ವಾಯುಗಳಲ್ಲಿ ಸನ್ನಿ, ಇದು ಸಂದುವಾಯು, ಕೀಲುವಾಯು, ಧನುರ್ವಾಯು ಅಂತ ಇವೆಲ್ಲ ಶೀತಾಂಶದಿಂದ ಬರ್ತಕ್ಕಂಥ ವಾಯು ಪದಾರ್ಥ ತಿಂದಾಗ ಜಾಸ್ತಿ ಇಷ್ಟೆಲ್ಲ ಬರ್ತದೆ. ಅದಕ್ಕೆ ಪಂಚೆಣ್ಣೆ ಅಂದ್ಬಿಟ್ಟು ಪಂಚೆಣ್ಣೆ ತೈಲ ಮಾಡ್ತೀವಿ. ಮತ್ತು ಇದು ಆಯುರ್ವೇದಿಕಲ್ಲಿ ಪಂಚಕುಲಾದಿ ಚೂರ್ಣ, ಪಂಚಕುಲಾದ ಚೂರ್ಣ, ಆಮೇಲೆ ಇಷ್ಟೆಲ್ಲ ಇರ್ತದೆ ಸರ್.
ಓಕೆ, ಈ ವಾಯು ಅಂದ್ರೆ ಸಡನ್ ಆಗಿ ಏನೋ ಕುತ್ಕೊಂಡಿರ್ತೀವಿ, ಕಾಲು ಹಿಡ್ಕೊಂಡ್ಬಿಡುತ್ತಲ್ಲ, ಸಡನ್ ಆಗಿ ಎತ್ತಿ ಈಗ ಆಡ್ಸೋಕ್ಕೆ ಆಗಲ್ಲ, ಕೈ ಹಿಡ್ಕೊಂಡ್ಬಿಡುತ್ತೆ.
ಆಗಲ್ಲ ಸರ್, ಹೌದು ಹೌದು.
ಅದನ್ನು ವಾಯು ಅಂತಾರಲ್ವಾ?
ಅದು ವಾಯು ಸರ್ ಅದು.
ಹಾಂ, ಅದು ಬಿಟ್ಟು ಯಾವ ರೀತಿ ವಾಯು ಇರ್ತದೆ
ವಾಯುಗಳಲ್ಲಿ ಅಂದರೆ ಎದೆ ನೋವು ಚಳುಕ್ ಬರೋದು ಕೂಡ ಅದು ಒಂಥರ ವಾಯುನೇ.
ಹಾಂ ಹಾಂ, ಯಾವ ರೀತಿ ಆಗುತ್ತೆ ನಮಗೆ ದೇಹದಲ್ಲಿ?
ಶೀತವಾಯು ಸೇರಿದಾಗ, ಶೀತಾಂಶ ಸೇರಿದಾಗ ದೇಹದಲ್ಲಿ ಒಂಥರ ಹಿಡ್ಕೊಂಡಾಗ ಆಗೋದು, ನರನಾಡಿಯಲ್ಲಿ ಒಂಥರ ಸಡ್ಕೊಂಡಾಗ ಆಗೋದು, ಹಿಂಗೆಲ್ಲ ಇರ್ತವೆ ಸರ್ ವಾಯುನಲ್ಲಿ.
ತೊಂದರೆ? ಹಾಂ, ಹ್ಞೂ ಹ್ಞೂ ಹಾಂ, ವಾಯು. ಸೊ ಅದಕ್ಕೆ ಟ್ರೀಟ್ಮೆಂಟು ಹಾಂ ಹಾಂ
ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟು ಅದಕ್ಕೆ ಅದು. ಆಮೇಲೆ ಇನ್ನೊಂದು ಋತುವಿನ ಕಾಲ, ಒಂದು ಕಾಲಚಕ್ರದ ಇದರಿಂದ ಕೂಡ ಅದು ಬರ್ತದೆ ಸರ್.
ಹ್ಞೂ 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 ಹ್ಞೂ
ಈಗ ನೋಡಿ ಸಂಕ್ರಾಂತಿ ಹಬ್ಬ, ಈಗ ಕೋಲ್ಡು ಜಾಸ್ತಿ, ಚಳಿ ಜಾಸ್ತಿ, ಆಮೇಲೆ ಹೆಚ್ಚಿಗೆ ವಾಯು ಪದಾರ್ಥ ತಿಂದವರಿಗೆ ಈ ಥರಕ್ಕೆಲ್ಲ ಬರ್ತದೆ ಸರ್ ಅದು.
ಹ್ಞೂ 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 ಈ ಟೈಮಲ್ಲಿ ಯಾವ ರೀತಿ ಫುಡ್ ತಿನ್ಬೇಕು ಹೇಳಿ?
ಈ ಟೈಮಲ್ಲಿ ಅಂದರೆ ಸ್ವಲ್ಪ ಜಿಡ್ಡು ಪದಾರ್ಥಗಳನ್ನ ತಿನ್ನಬೇಕು, ಗೊತ್ತಾಯ್ತಾ?
ಹಾಂ ಹಾಂ,
ಜಿಡ್ಡು ಪದಾರ್ಥ ತಿಂದಾಗ ಮನುಷ್ಯನ ದೇಹದಲ್ಲಿ ಒಂದು ಅದೇ ತುಪ್ಪ, ಬೆಣ್ಣೆ, ಆಯಿಲ್ ಪದಾರ್ಥ ಸ್ವಲ್ಪ ಜಾಸ್ತಿ ತಿಂದರೆ ಉತ್ತಮ ಆಗಿರುತ್ತೆ ಸರ್.
ಜಿಡ್ಡು ಪದಾರ್ಥಗಳಂದ್ರೆ ಯಾವ್ಯಾವುದು ಅಂತ? ಹಾಂ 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 ಹಾಂ
ದೇಹದಲ್ಲಿ ಒಂದು ಚರ್ಮಕ್ಕೆ ಒಂದು ಕಾಂತಿಯುತವಾಗಿ ಬರ್ತದೆ.
ಹಾಂ ಹಾಂ.
ಈ ಥರ ಇದೆ ಸರ್
ಜಿಡ್ಡು ಪದಾರ್ಥಗಳಂದ್ರೆ ಈಗ ನೀವು ಹೇಳ್ಬೋದು, ಈ ಕಡಲೆ ಬೀಜ, ಈ ಸಂದರ್ಭದಲ್ಲಿ ಎಳ್ಳು, ಬೆಲ್ಲ, ಹಾಂ, ಅಲ್ಲ ಎಳ್ಳು ಇದು ಮಾಡಿಕೊಡ್ತಾರಲ್ವ ಈ ಟೈಮಲ್ಲಿ?
ಈ ಟೈಮಲ್ಲಿ. ಹಾಂ, ಎಳ್ಳು ಬೆಲ್ಲ ಇವೆಲ್ಲ ತಿಂದಾಗ ಮನುಷ್ಯನ ಒಂದು ಎಳ್ಳು ಉಂಡೆ ಮಾಡಿಕೊಡ್ತಾರೆ, ಎಳ್ಳು ಬೆಲ್ಲ ತಿನ್ನೋದು ಈ ಸಂಕ್ರಾಂತಿ ಹಬ್ಬದ ಒಂದು ಇದಿದೆ ಸರ್, ಗೊತ್ತಾಯ್ತಾ?
ಹಾಂ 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 ಹಾಂ, ಅದು ತಿಂದರೆ ಆವಾಗ ಆ ಸಮಸ್ಯೆಗಳೆಲ್ಲ ಸ್ವಲ್ಪ ದೂರ.
ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ.
ಹ್ಞೂ
ನಾವೇನೇ ಮಾಡಿದ್ರು ಕೂಡ ನಮ್ಮ ದೇಹದಲ್ಲಿ ಮೆದುಳಿನ ಸಣ್ಣ ಸಣ್ಣ ನರಗಳಲ್ಲಿ ಅವೆಲ್ಲ ಶೇಖರಣೆಯಾಗಿ ಅದು ಆ ಥರಕ್ಕೆ ಆಗುತ್ತೆ.
ಹಾಂ ಹಾಂ ಹಾಂ
ಅಂದರೆ ಮನುಷ್ಯನ ದೇಹದಲ್ಲಿ ಉತ್ಪತ್ತಿಯಾದಂಥ ರಕ್ತ ಚಲನೆ ಮತ್ತು ಅವ್ರದ್ದು ತ್ರಿದೋಷಗಳು, ವಾತ, ಪಿತ್ತ, ಕಫ, ಈ ದೋಷಗಳನ್ನ ಕರೆಕ್ಟಾಗಿ ಸಮತೋಲನವಾಗಿ ನಾವು ಇಟ್ಕೊಂಡಾಗ ಅದು ನಮ್ಮ ದೇಹದಲ್ಲಿ ಸ್ವಲ್ಪ ಕಂಟ್ರೋಲ್ ಇರ್ತದೆ ಸರ್
ಹ್ಞೂ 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 ಹ್ಞೂ
ಆರೋಗ್ಯದಲ್ಲಿ.
ಹ್ಞೂ ಹ್ಞೂ
ನನಗೂ ಕೂಡ ನೋಡಿ, ಮಂಗಳೂರಿನಲ್ಲಿ ಒಂದು ಪೂಜೆಗೆ ಹೋಗಿದ್ವಿ, ಯಾವುದು ಹೋಮಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೇಲಿ ಒಂದು ಹೋಮ ಇಟ್ಕೊಂಡಿದ್ರು.
ಹ್ಞೂ
ಅಲ್ಲಿ ಬೆಳಗ್ಗೆ 4 ಗಂಟೆವರೆಗೂ ಹೋಮ ಎಲ್ಲ ಆಯಿತು ಸರ್.
ಹ್ಞೂ
ಸರಿ, ಅಲ್ಲೇನು ಮಾಡಿದ್ದು ನಾವು ಮೊಸರು ಅನ್ನ, ಬಾಳೆಹಣ್ಣು, ಇದು ಸ್ವಲ್ಪ ಫಲಹಾರಗಳನ್ನೆಲ್ಲ ತಿಂದು ಸೇವನೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಬಂದು 3 ದಿವಸಕ್ಕೆ ಹೊಡೆತು ನನಗೂ ಯಾವುದು ಪಾರ್ಶ್ವವಾಯು.
ಹ್ಞೂ ಹ್ಞೂ
ನೋಡಿ, ಕಣ್ಣಲ್ಲಿ ಯಾವಾಗಲೂ ನೀರು ಬರ್ತಾ ಇರ್ತದೆ.
ಹಾಂ ಹಾಂ ಹಾಂ
ಆಮೇಲೆ ನಮ್ಮ ಆಯುರ್ವೇದಿಕ ಟ್ರೀಟ್ಮೆಂಟ್ ಮಾಡಿದಾಗ ಹಾಸ್ಪಿಟ್ಲಲ್ಲಿ ಲಕ್ಷಾಂತರ ಆಗೋದು ಖರ್ಚು.
ಹಾಂ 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 ಹಾಂ
ಹಾಗಾಗಿ ನಾವೇ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಂಡೆ ಸರ್. ನಾವೇ ತಂದೆಯವ್ರು ಮಾಡ್ತಾಯಿದ್ರು, ತಂದೆಯವ್ರು ಮಾಡ್ತಾಯಿದ್ರು, ಅದಲ್ಲಿ ಔಷಧಿ ಮಾಡ್ಕೊಂಡು ತಗೊಂಡೆ.
ಹಾಂ, ಸ್ಟ್ರೋಕ್ ಆಗಿದ್ದಕ್ಕೆ. ಹಾಂ ಹಾಂ,
ಈಗ ಪರವಾಗಿಲ್ಲ ಸರ್.
ಹೌದು. ಈಗ ಸ್ಟ್ರೋಕಿಗೂ ನೀವು ಔಷಧಿ ಕೊಡ್ತೀರಾ?
ಸ್ಟ್ರೋಕ್ ಅಂದ್ರೆ ವಾಯುನೇ ಅದು, ಅದು ವಾಯುನೇ, ಧನುರ್ವಾಯು ಅಂತ ಸರ್ ಅದ್ರ ಹೆಸರು.
ಅದು ವಾಯು. ವಾಯು. ಹಾಂ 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 ಹಾಂ,
ಸ್ಟ್ರೋಕ್ ಅನ್ನೋದಲ್ಲ, ವಾಯುವಿಂದ ಅದು ಒಡೆಯೋದು.
ವಾಯು.